ಭಾಳ ಚಂದ ಆಗೈತೆ ಮಮ್ಮಿ.
ತಿನ್ ತಿನ್ ಬಾಯಾಗಿಂದ. ಇದು ನೋಡ್ರಿ ಚಪಾತಿ ಲಟ್ಟಿಸಿ ಇದು ಇದು ಏನಂದ್ರೆ ಇದ್ರ ಮ್ಯಾ
ಈಗ ನೋಡ್ರಿ, ಇದು ರೆಡಿ ಆಗಿತ್ರಿ ಈಗ ಸಮೋಸ. ಈಗ ಬರ್ರಿ ಎಣ್ಣೆ. ಈಗ ನೋಡ್ರಿ ಅದು ತ್ರಿಕೋ ತ್ರಿಕೋನ ಆಕಾರ.
ಎಲ್ಲ ಒಂದ್ ಹಾ
ಬರ್ರಿ ಫ್ರೆಂಡ್ಸ್, ನಾನು ಏನು ಮಾಡಾಕ್ತೀನಿ ಅಂತಂದ್ರೆ ಈರುಳ್ಳಿ ಸಮೋಸ ಮಾಡಾಕತ್ತೀನಿ ನೋಡಿ ಫ್ರೆಂಡ್ಸ್. ಎಲ್ಲ ಐತ್ರಿ ಇದು ಸಮೋಸಿ. ಸೊ ಈ ಥರ ಆಗ್ಯಾವ ನೋಡ್ರಿ ಈರುಳ್ಳಿ samosa. Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾ ಇವತ್ತೇನು ಮಾಡಾಕತ್ತೀನಿ ಅಂತಂದ್ರೆ ಈರುಳ್ಳಿ ಸಮೋಸ ಮಾಡಾಕತ್ತೀನಿ ರೀ. ಅದಕ್ಕೆ ಇದಕ್ಕಷ್ಟು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡೀನಿ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಸ್ವಲ್ಪ ನೀರು ಹಾಕಿ ಇವರು ಜ್ಯೂಸ್ ಮಾಡ್ಕೊಂಡು ಕೂತಾರೆ ಇಲ್ಲಿ ನೋಡ್ರಿ. ನಾನು ಈಗ ಹಿಟ್ಟು ನಾದಾಕತ್ತೀನಿ, ಸ್ವಲ್ಪ ಆಯಿಲ್ ಹಾಕತ್ತೀನಿ ರೀ ಇದ್ರೊಳಗೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿನಿ ರೀ. ಮೈದಾ ಹಿಟ್ಟು ಐತ್ರಿ, ಇಷ್ಟ ಸ್ವಲ್ಪ ಆಯಿಲ್ ಹಾಕೊಂಡು ಈಗ ಹಿಟ್ಟು ನಾದನ್ ಬರ್ರಿ. ನೋಡ್ರಿ ಇಲ್ಲಿ ಈ ಥರ ಸ್ವಲ್ಪ ಹಿಟ್ಟು ನಾದಾಕತ್ತೀನಿ ನಾನು, ಯಾಕಂದ್ರೆ ಸುಮ್ಮನೆ ಕಡಿಮೆ ಜನ ಇದೀವಲ್ರಿ ಮನ್ಯಾಗ, ಅದ್ರ ಸಂಬಂಧ ಇಷ್ಟ ಹಿಟ್ಟು ನಾದಾಕತ್ತೀನಿ ರೀ. ನೋಡ್ರಿ ಈಗ ಹಿಟ್ಟು ರೆಡಿ ಆಗಿತ್ತು ನೋಡ್ರಿ. ನೋಡ್ರಿ ಇಲ್ಲಿ ಸ್ವಲ್ಪ ಹತ್ತಾಕತ್ತಿದ್ರಿ ಕೈಗೆ.
ಹೀ ಅಮ್ಮ ಅಮ್ಮು
ನೋಡ್ರಿ ಇಲ್ಲಿ ಈ ಥರ ಎಣ್ಣೆ ಹಾಕಿ ಹಿಟ್ಟು ನಾದಿ ಒಂದು ಹತ್ತು ಹದಿನೈದು ನಿಮಿಷ ಇಟ್ಕೇಶಿಂದ ಈಗ ಅದಕ್ಕೆ ಏನೆಲ್ಲ ಬೇಕು ಈರುಳ್ಳಿ ಸಮೋಸೆಗೆ ಅಂಥೇಳಿ ಬನ್ನಿರಿ ನೋಡನ್ರಿ. ಇದು ಮುಚ್ಚಿಟ್ಬಿಡಮ್ರಿ ಒಂದು ಹತ್ತು ಹದಿನೈದು ನಿಮಿಷ. ಬರ್ರಿ ಫ್ರೆಂಡ್ಸ್, ನಾನು ಏನು ಮಾಡಾಕ್ತೀನಿ ಅಂತಂದ್ರೆ ಈರುಳ್ಳಿ ಸಮೋಸ ಮಾಡಾಕತ್ತೀನಿ ರೀ. ಆ ಈರುಳ್ಳಿ ಸಮೋಸೆ ಮಾಡಾಕ ನಾ ಇಲ್ಲಿ ಈರುಳ್ಳಿ ಕಟ್ ಮಾಡಾಕತ್ತೀನಿ ರೀ. ನೋಡ್ರಿ ಇಲ್ಲಿ ಈರುಳ್ಳಿ. ಈಗ ರೋಜಾ ಬಿಟ್ಟಿವ್ರಿ ನಾವು. ರೋಜಾ ಮಾಡಿ ನಮಾಜ್ ಮಾಡಿ ದೇವ್ರ ದೀಪ ಹಚ್ಚಿ ಈಗ ಅಡುಗೆ ಮಾಡಾಕ ಕೂತೀವಿ ನೋಡ್ರಿ. ಆಗಿತ್ರಿ ಈಗ ಅನ್ನ ಮತ್ತು ಟಮಾಟಿ ಸಾರು ಮಾಡೀನಿ. ಇನ್ನು ಅಷ್ಟು ಈರುಳ್ಳಿ ಸಮೋಸ ಮಾಡಿ ಮತ್ತು ಸ್ವಲ್ಪ ಚಪಾತಿ ಅದು ಮಾಡ್ಬೇಕ್ರಿ. ಉಳ್ಳಾಗಡ್ಡಿ ತೊಗೊಂಡ್ರಿ.
ಚಾಕು
ತಾ ನಡಿ.
ನೋಡ್ರಿ, ಇದ್ರಾಗ ಎಣ್ಣೆನ ಹಾಕಂಗಿಲ್ರಿ ಇದ್ರಾಗ, ಸುಮ್ಮ ಹಂಗೆ. ಇದು ಈರು ಈರುಳ್ಳಿ ಸಮೋಸ ದಾಗ ಹಾಕಾಕ್ರಿ. ಚಿಲ್ಲಿ ಪೌಡರ್ ತಗೊಂಡೇನ್ರಿ, ಧನಿಯಾ ಪೌಡರ್, ಇದು ಇಲ್ರಿ ಬೆಳ್ಳುಳ್ಳಿ, ಇದು ಗರಂ ಮಸಾಲ ಪೌಡರ್ ಐತೆ. ಇದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ. ಅದು ಕೊತ್ತಂಬರಿ ತಾ ಇದು ಸ್ವಲ್ಪ ಕೊತ್ತಂಬರಿ ಐತ್ರಿ. ಇದು ಅಷ್ಟು ಹಾಕಿ ಈ ತರ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಇಲ್ಲಿ ಆ ಥರ ಆಗಕತ್ತದ ಅಂತೇಳಿ. ಇದು ನೋಡ್ರಿ ಹಸಿಮೆಣಸಿನ್ಕಾಯಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಐತ್ರಿ. ಇದನ್ನು ಹಾಕಿ ಎಲ್ಲ ಸೇರಿಸಿ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಆದ್ಮೇಲೆ ಆಮೇಲೆ ತೋರಿಸ್ತೀನಿ ನಿಮಗೆ ಮುಂದಿಂದು, ಆಮೇಲೆ ಯಾವ ಥರ ಮಾಡ್ಬೇಕಂತ ಹೇಳಿ. ನೋಡ್ರಿ ಈಗ ಅಗಳೇ ನಾನು ನಾದಿಟ್ಟಿದ್ದೆ ಅಲ್ರಿ, ಮುಂಚೆನೆ ಒಂದು ಅರ್ಧ ತಾಸು ಆಗಿರ್ಬೇಕ್ರಿ ಅದು.
ಆಮೇಲೆ ಹಿಟ್ಟು ಇದು ನಾದಿರಿ ಸಣ್ಣ ಸಣ್ಣ ಭಾಗಗಳಾಗಿ ಡಿವೈಡ್ ಮಾಡ್ಬೇಕ್ರಿ ಇದನ್ನ ರೀ.
ಅದು ಸಮೋಸೆ
ಇದು ನೋಡ್ರಿ ಫ್ರೆಂಡ್ಸ್, ಇದೇನು ಉಂಡೆ ಏನಿರ್ತದ ನೋಡ್ರಿ, ಇದು ಮೈದಾ ಹಿಟ್ಟು ಒಳಗ ಇದು ಏನ ಅದು ಮೈದಾ ಹಿಟ್ಟು ಹಚ್ಚಿರಿ.
ಮೈದಾ ಹಿಟ್ಟು ಹಚ್ಚಿ ಈ ಥರ ಲಾಟಿಸ್ ಲಾಟ್ಸ್ಬೇಕ್ರಿ.
ಈಗ
ಇದಕ್ಕೆ ಸಣ್ಣದು ತೆಳು ಭಾಳ ತೆಳ್ಳಾಗ್ಬೇಕ್ರಿ, ತೆಳ್ಳಗಾಗ್ಬೇಕ್ರಿ.
ಚಪಾತಿಗಿಂತ ಅಗಲ್ ಆಗ್ಬೇಕ್ರಿ, ಅದು ತೆಳ್ಳಗ್ ಆಗ್ಬೇಕ್ರಿ. ಹಾ,
ಇಲ್ಲಾಂದ್ರ ಸಮೋಸಿ ಏನು.
ತಿನ್ನಾಕನು ಚಲೋ ಆಗಲ್ಲ ಮತ್ತು ಹಾಕಕ್ನು ಚಲೋ ಆಗಲ್ರಿ.
ಹ್ಞೂ ರೀ, ಹಿಡಿ.
ಇಲ್ಲಿ ಅದಾವ ನೋಡ್ರಿ, ಇಷ್ಟೇ ರೀ. ಎಷ್ಟು ಏಳೇ ಇದು ಉಂಡೆ ಮಾಡೀನ್ರಿ.
ಕೊಂಡೇವ್ರಿ ನಾವು ಅದು ಚಪಾತಿನ ರೀ. ಈಗ ಹಂಚಿನ ಮೇಲೆ ಇದನ್ನ ಎಣ್ಣೆ ಹಾಕ್ಲಾರ್ದೆ ಬೇಯಿಸ್ಕೋಬೇಕ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಈಗ ಸಮೋಸ ಒಳಗೆ ಹಾಕೋದು ರೆಡಿ ಐತ್ರಿ.
ಕಟ್ ಕಟ್ ಬರಾಕತ್ತದ ನಿಂದ.
ಈಗ ಇದ್ರೊಳಗ್ರಿ ಇದು ಹಾಕೊಂಡ್ರಿ ಸ್ವಲ್ಪ ಅವಲಕ್ಕಿ ರೀ. ಸ್ವಲ್ಪ ಪೇಪರ್ ಅವಲಕ್ಕಿನೂ ಬ್ಯಾಡ್ರಿ, ಸ್ವಲ್ಪ ಅದು ಹಾರ್ಡ್ ಇದ್ದಿದ್ದು ಬ್ಯಾಡ್ರಿ, ಮೀಡಿಯಮ್ ಇದ್ದಿದ್ದು ಅವಲಕ್ಕಿ ಹಾಕೊಳ್ಳೋಣ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಇದನ್ನ ಈ ಅವಲಕ್ಕಿ ಹಾಕೊಂಡಿನ್ರಿ. ಈಗ ಇದನ್ನ ಕೈಲೇನೆ ರೀ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ಏನ್ ಕೇಳಕತ್ತೀವಿ?
ನೋಡ್ರಿ ಹಿಂಗ ಅವಲಕ್ಕಿ ಎಲ್ಲ ಇದು ಮೆತ್ತಗೆ ಆಗ್ಬೇಕು ನೋಡ್ರಿ, ಎಲ್ಲ ಪುಡಿ ಪುಡಿ ಆಗ್ಬೇಕ್ರಿ. ಹಂಗೆ ಇದು ಮಾಡ್ಕೊರಿ, ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸುಲ್ದಿ ಕೊತ್ತಂಬರಿ ನೋಡ್ರಿ, ಇದು ಮಿಕ್ಸ್ ಆಗತ್ತದ್ರಿ. ನೀವು ಫ್ರೈ ಮಾಡ್ಕೊಂಡು ಅದ್ರೊಳಗೆ ಹಾಕ್ಬೋ ಹಾಕ್ಬೋದ್ರಿ, ಫ್ರೈ ಮಾಡ್ಲಾರ್ದ್ನು ಹಾಕ್ಬೋದ್ರಿ. ನಾ ಫ್ರೈ ನಾ ಫ್ರೈ ಮಾಡೀವಿ ನೋಡ್ರಿ. ನೋಡ್ರಿ ಈಗ ರೆಡಿ ಐತ್ರಿ. ಕೊತ್ತಂಬರಿ ಹಾಕಲಿಕ್ಕೆ ಆಲಿಯಾ?
ಅಷ್ಟು ಸಾಕು.
ಹಾಂ ಬೇಡ, ಹಾಂ ಅಷ್ಟಾಗಿ ಹಾಂ ಬಿಡು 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 ಸಾಕು ಬಿಡು. ನೋಡ್ರಿ ಮ್ಯಾಗ್ಲಿಂದ ಸ್ವಲ್ಪ ಕೊತ್ತಂಬರಿ ರೀ, ಹಸಿ ಕೊತ್ತಂಬರಿ ರೀ, ಟೇಸ್ಟ್ ಬರ್ತದೆ.
ಇನ್ನೊಂದು ಸ್ವಲ್ಪ ಹಾಕು.
ಬೇಡ ಸಾಕಿಷ್ಟೇ.
ಇನ್ನು ಚೂರು ಹಾಕಿ.
ನೋಡ್ರಿ ಈಗ ಇದು ಸಮೋಸ ಒಳಗೆ ಹಾಕೋದು ಡ್ರೆಸ್ಸಿಂಗ್ ರೆಡಿ ಆಯ್ತು ನೋಡ್ರಿ ಮಸಾಲೆ ರೀ. ಈಗ ನಾವು ಸಮೋಸ ಶೀಟ್ಸನ್ನ ರೆಡಿ ಮಾಡ್ಕೊಳ್ಳೋಣ್ರಿ. ಬರ್ರಿ ಫ್ರೆಂಡ್ಸ್, ಅದು ಹ್ಯಾಂಗೆ ಮಾಡೋಣ ಅಂತ ನೋಡೋಣ. ಇದು ನೋಡ್ರಿ ಚಪಾತಿ ಲಟ್ಟಿಸಿ ಇದು ಇದು ಏನಂದ್ರೆ ಇದ್ರ ಮ್ಯಾಲ ಹಂಚಿನ ಮ್ಯಾಲ ಹಾಕೊಳ್ಳೋಣ್ರಿ. ಸ್ವಲ್ಪ ಬೇಯಿಸಿ ನೋಡ್ರಿ. ಇದು ನೋಡ್ರಿ ಹಿಂಗೆ ಮನೆಯಲ್ಲಿ ಸಮೋಸ ಶೀಟ್ಸನ್ನ ತಯಾರು ಮಾಡ್ಕೋಬೋದ್ರಿ. ಈಗ ತೆಗಿ ಮಮ್ಮಿ, ಈಗ ಇಷ್ಟ ಆಗ್ಯಾವ ನೋಡ್ರಿ, ಇಷ್ಟು ಮಾಡ್ಕೊಂಡೇವ್ರಿ ನಾವು.
ನೋಡ್ರಿ
ಈಗ ಇದು ಸ್ವಲ್ಪ ಬೇಯಿಸ್ಬೇಕ್ರಿ ನೋಡ್ರಿ. ಈಗ ರೆಡಿ ಆಗ್ಯಾವ್ರಿ. ಬನ್ನಿ ಈಗ ಸಮೋಸ ಮಾಡ್ಕೊಳ್ಳೋಣ್ರಿ.
ಈಗ ನೋಡ್ರಿ, ಅದು ತ್ರಿಕೋ ತ್ರಿಕೋನ ಆಕಾರದಲ್ಲಿ ಕಟ್ ಮಾಡಾಕತ್ತಾಳ್ರಿ ನೇಹ.
ಎಲ್ಲ ಒಂದು ಹಾಂ ಎಲ್ಲ ಲೇಯರ್ಸ್ನ ಒಂದ್ರ ಮೇಲೆ ಒಂದು ಇಟ್ಕೊಂಡು ಹಿಂಗೆ ಸೈಡ್ಸ್ ಇದು ಇರ್ತಾವ್ರಿ, ಅದು ತಕ್ಕೋಬೇಕ್ರಿ ನೋಡ್ರಿ.
ಏನಾಯ್ತು?
ಇದು ವೇಸ್ಟ್ ಮಾಡಬಾರ್ದ್ರಿ, ಇದು ವೇಸ್ಟ್ ಆಗಲ್ರಿ. ಯಾಕಂದ್ರ ಎಣ್ಣೆ ಒಳಗೆ ಕರಿದ್ ಮಾಡಿದ್ರೆ ಚಿಪ್ಸ್ ಗಪ್ಲೆ ಆಗ್ತಾವ್ರಿ.
ಪಾಪಡ್ ಈ ಥರ ತ್ರಿಕೋನ ಆಕಾರದಲ್ಲಿ ಕಟ್ ಮಾಡಿಕೊಂಡು
ಅದು ಇದು ಮಾಡು ಮಮ್ಮಿ, ಮೈದಾದ ಗಮ್ ಇದು ಹಚ್ಕೊಳಕ.
ಏನು ಅದು ಇದು ಮೈದಾ ಹಿಟ್ಟು ಐತ್ರಿ ಸ್ವಲ್ಪ. ಇದು ಇದು ಎದಕ್ಕಂತಂದ್ರೆ ಹೇಳ್ತೀನಿ ರೀ. ಸ್ವಲ್ಪ ನೀರು ಹಾಕಿ ಇದ್ರದ್ದು ಸ್ವಲ್ಪ ಇದು ಮಾಡಮ್ರಿ. ಚಮಚ ತಾ ಅಲ್ಲಿದು ಒಂದು ಅಲ್ಲಿ
ನೋಡ, ಇಷ್ಟು ಕೂಸ ತಗೋ ಕೂಸು.
ಇದು ನೋಡ್ರಿ, ಈಗ ಕಟ್ ಮಾಡಿದೆ ರೀ ನಾ. ಇದು ಸಮೋಸ ಸೀಡ್ಸನ ನಾವು ಮನೆಯಲ್ಲಿ ಸ್ಟೋರ್ ಮಾಡಿ ಇಡ್ಬೋದು ನೋಡ್ರಿ. ಎಷ್ಟಾಗ್ಯಾವ ನೋಡ್ರಿ. ಈಗ ಇದ್ರಲ್ಲಿಂದ ರೀ ಸಮೋಸ ಮಾಡ್ಬೇಕ್ರಿ. ಈಗ ಮತ್ತೊಂದು ಇದಕ್ಕ ನಡ್ಬರ್ಕ್ಲೆ ಕಟ್ ಮಾಡೋಣ್ರಿ. ಮಮ್ಮಿ, ಇದ್ರೊಳಗೆ ಮೂರ್ ಭಾಗ ಮಾಡ್ಲಿ ನೀ ಎರಡೇ ಮಾಡ್ಲಿ ಮಮ್ಮಿ?
ಯಾರು ಮಾಡು
ಎರಡು ಮಾಡಿ.
ಎರಡ್ ಮಾಡ್ಲಿ. ಹ್ಮ್ ಇದು ನೋಡ್ರಿ, ಹಿಂಗ ನಾ ಕಟ್ ಮಾಡ್ಕೊಂಡೆ ನೋಡಿ. ಇದು ನೋಡ್ರಿ, ಈಗ ಸ್ವಲ್ಪ ಒಳಗ್ ಒಳಗ ಅಂಟ್ಕೊಂಡವ್ರಿ. ಈಗ ಅದು ನೋಡ್ರಿ ನೋಡ್ರಿ ಈಗ ನಮ್ಮ ಸಮೋಸ ಸೇಟ್ಸ್ ರೆಡಿ ಆದ ನೋಡ್ರಿ.
ಇದು ನೋಡ್ರಿ, ಇದು ನೋಡ್ರಿ ಮೈದ್ ಮೈದಾ ಹಿಟ್ಟಿಂದ ಪೌಡರ್ ಎದಕ್ಕೆ ಮಾಡ್ಕೊಂಡೇನಿ, ಗಮ್ಮ ಸಮೋಸೆ ಹಚ್ಚಾಕ್ರಿ ಇದು.
ಅದು ಗಮ್ ಅಂತಾರ ಮಮ್ಮಿ ಸಮೋಸ. ಇದನ್ರಿ ನಾವು ಸ್ಟೋರ್ ಫ್ರಿಜ್ ಅಂದ್ರ ಕ್ಯಾರಿ ಬ್ಯಾಗ್ ಒಳಗೆ ಹಾಕಿ ಫ್ರಿಜ್ ಒಳಗೆ ಇಡ್ಬೋದ್ರಿ. ನೋಡ್ರಿ, ಹೊರಗ್ಲಿಂತನೂ ಸಮೋಸ ಸೀಡ್ಸ್ ತರ್ತಾರೆ, ಆದ್ರೆ ಮನೆಯಲ್ಲಿ ತಯಾರಿಸ್ಬೋದು ನೋಡ್ರಿ.
ರೆಡಿ ರೆಡಿ ಮಾಡು.
ಈಗ ರೆಡಿ ಮಾಡೋಣ ಬರ್ರಿ ಫ್ರೆಂಡ್ಸ್. ಈಗ ನಾವೊಂದು ಸಮೋಸ ಒಂದ್ ಮಾಡಿ ತೋರಿಸ್ತೀನಿ ರೀ, ತ್ರಿಕೋನ ಆಕಾರದ.
ಇದು ಒಂದು ನಿಮಿಷ, ಇದ್ರ ಅದು ಅದ್ರಾಗ ಇತ್ತು ಬಿಡು.
ಇದು ಇದಕ್ಕೆಲ್ಲ ಇದು
ಇದು ಇದು ಹ್ಞೂ ಇದು ಇದ್ರಾಗ ಇದು ಹಾಕೋಲ್ಲ, ಇನ್ನ ಮಿಕ್ಸ್ ಮಾಡ್ಕೋಬೇಕಲ್ಲ.
ಹಾ
ಅವಲಕ್ಕಿ ಹಾಕ್ಲೇನ?
ಅವಲಕ್ಕಿ ಹಾಕಿ ಮಮ್ಮಿ,
ಹಾಕಿ ಎದ್ರಾಗ ಹಾಕಿ, ಇದ್ರಾಗ ಹಾಕಿ ಅವಲಕ್ಕಿ.
ಇದ್ರಾಗ ಹಾಕೀನಿ. ಹಾ,
ನೋಡ್ರಿ ಈಗ ಸಮೋಸೆ.
ಒಂದು ಶೀಟ್ಸ್ ತೊಗೊಂಡೇನ್ರಿ ನಾ.
ಹ್ಞೂ
ಫಸ್ಟ್ ಇದನ್ನ ನೋಡ್ರಿ ಹಿಂಗೆ ಇಟ್ಕೋಬೇಕ್ರಿ. ಹಿಂಗೆ ಇಟ್ಕೊಂಡು ನೋಡ್ರಿ, ಹಿಂಗೊಂದು ಲೇಯರ್ ಮಡ್ಚ್ಕೋಬೇಕ್ರಿ. ಹಿಂಗೊಂದು ಲೇಯರ್ ಮಡ್ಚ್ಕೊಂಡ್ರಿ. ಆಮೇಲೆ ಇದನ್ ಮೇಲೆ ಇನ್ನೊಂದು ಲೇಯರ್ ಹಿಂಗೆ ಮಡ್ಚ್ಕೊಬೇಕ್ರಿ ನೋಡ್ರಿ. ಹಿಂಗೆ ಮಡ್ಚ್ಕೊಂಡಾದ್ಮೇಲೆ ಇದನ್ನ ನೋಡ್ರಿ ಹಿಂಗೆ ಖುಲ್ಲಾ ಮಾಡ್ಬೇಕ್ರಿ. ನೋಡ್ರಿ, ಹಿಂಗೆ ಖುಲ್ಲಾ ಮಾಡಿರಿ. ಇದು ಇದ್ರೊಳಗೆ ಇದು ತುಂಬ ಮಸಾಲೆ ತುಂಬಿಡ್ಬೇಕು.
ಮಸಾಲ
ನೋಡ್ರಿ, ಈಗ ಮಸಾಲ ತುಂಬಿರಿ. ಇನ್ನ ಆಜು ಬಾಜುಕ್ ನೋಡ್ರಿ, ಇದು
ಅಂಟು
ಗಮ್ ಇರ್ತದ ನೋಡ್ರಿ, ಮೈದಾ ಹಿಟ್ಟಿನ್ರಿ.
ಗಮ್ ಹಚ್ಚಿರಿ ಮತ್ತೆ ಗಮ್ಮನ.
ನೋಡ್ರಿ, ಇದಕ್ಕೆ ಹಿಂಗ ಮಡಚ್ ಬಿಡ್ಬೇಕ್ರಿ. ಈ ತೆಳಗಿದು ಕುಲ್ಲ ಇರ್ತದ್ರಿ
ಸೇವ್ನು ಹಾಕಕತ್ತ ನೋಡ್ರಿ ಅಲ್ಲಿ. ಏನಾಗ್ತೀವೋ
ನೋಡ್ರಿ, ಇದಕ್ ನೀ ಹಿಂಗ್ ಮುಚ್ಚ ಬಿಡ್ಬೇಕ್ರಿ. ಆಮೇಲೆ ರೀ ಇದು ಇರ್ತದ ನೋಡ್ರಿ, ಹಿಂಗ ನೋಡ್ರಿ, ಹಿಂಗ ಎಲ್ಲಾ ಕಡೆ ಹಚ್ಕೋಬೇಕ್ರಿ ಇದನ್ರಿ. ಹಿಂಗ ಹಚ್ಕೊಂಡ್ರಿ, ಹಿಂಗ ಇದ್ರ ಮ್ಯಾಲ ಹಿಂಗ ಮಾಡ್ಬಿಡೋಣ್ರಿ,
ಫೋಲ್ಡ್ ಮುಚ್ಚಿ ಬಿಡ್ಬೇಕ್ರಿ.
ಫೋಲ್ಡ್ ಮಾಡ್ಬೇಕು. ಇನ್ನೊಂದ್ ಲೇಯರ್ ಇರ್ತದ್ರಿ ಇದ್ರ ಹಿಂದ್ರಿ, ಇದು ನೋಡ್ರಿ, ಇನ್ನೊಂದ್ ಲೇಯರ್ನ ಹಿಂಗೆ ಹಿಂದ ಸ್ವಲ್ಪ ಹಚ್ಬೇಕ್ರಿ.
ಏನು ಮಾಡಕತ್ತಾಳ ಆಕಿ? ಸೋಬಾಕಿ ಏನು ಮಾಡಕತ್ತಾಳ?
ಯಾರ್ ಖುಷಿ
ಇದು ಹೇಳತ್ತಾರ ಬೈಪಟ್.
ಹಿಂಗ್ಯಾಕೆ ಕೂತಿಯಾ?
ಆಕಿಗೆ ಏನೇ ಆಗೈತ್ ಮಮ್ಮಿ, ಏನಾಗೈತಿ ಹೇಳು. ನೋಡ್ರಿ, ಇದು ರೆಡಿ ಆಯ್ತು ನೋಡ್ರಿ. ಈಗ ಇಟ್ಬಿಡೋಣ್ರಿ.
ಎಲ್ಲ ಅದೇ ಥರ ಮಾಡ್ಕೊಳಮ್ ಈಗ ನೋಡಿ.
ಹಾ
ಈಗ ನೋಡ್ರಿ ಇದು ರೆಡಿ ಆಗೈತ್ರಿ ಈಗ ಸಮೋಸ.
ಖುಷಿ
ಈಗ ಬರ್ರಿ ಎಣ್ಣೆ ಹೊರ ಎಣ್ಣೆ ಒಳಗೆ ಕರಿಯಮ್ರಿ ಇದಕ್ಕೆ.
ಬನ್ನಿ ಕರಿಯಮ್ರಿ.
ಎಣ್ಣೆ ಬಿಸಿ ಆಗೈತೇನಿಲ್ಲ ನೋಡಮ್ಮ.
ಆಗೈತಿ.
ಒಂದು ಹಾಕ್ತೀನಿ ಅಂದ್ರೆ ಆಗೈತಿ ಸಾಕು. ನೋಡ್ರಿ ಫ್ರೆಂಡ್ಸ, ಯಾವ ಥರ ಆಗ್ಯಾವ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಿ ಫ್ರೆಂಡ್ಸ, ಎಲ್ಲ ಐತ್ರಿ ಇದು ಸಮೋಸಿ ಕರ್ದ್ಬಿಟ್ಟಿವ್ರಿ.
ಎಷ್ಟು ಕ್ರಿಸ್ಪಿ ಆಗಿ ಬಂದ ನೋಡ್ರಿ.
ನೋಡ್ರಿ ಇಲ್ಲಿ ಯಾವ ಥರ ಬಂದವ ಅಂಥೇಳಿ ಸಮೋಸ. ಬರ್ರಿ ತಿನ್ ಬರ್ರಿ ಸಮೋಸ.
ಅದ್ರೊಳಗೆ ಒಂದು ಚಿಟಿಮೆ ಐತಿ ನೋಡಿ ಮಮ್ಮಿ, ತರಸ.
ಯಾವುದು
ಆ ಚಿಟಿಮೆ ಐತಿ ನೋಡಿ.
ಇದು ಅಂತ್ರಿ. ಒಂದು ನಿಮಿಷ ನಿಂದ್ರು.
ಮಮ್ಮಿ
ಆಯ್ತು ನೋಡ್ರಿ ಫ್ರೆಂಡ್ಸ.
ಮಮ್ಮಿ, ಇದು ಚಿಟಿಮೆ ಅಂದೇನ.
ಹ್ಞೂ ಟಮಾಟಿ ಸಾರು ಮಾಡೀನಿ ರೀ, ಬಿಸಿ ಅನ್ನ ಮಾಡೀನಿ ರೀ. ಮತ್ತೇನು ಮಾಡೀವಿ ಮತ್ತೇನು ಮಾಡಿ ಸಮೋಸ ಮಾಡೀವ್ರಿ.
ಸಮೋಸ.
ಅಷ್ಟೇ ಮಾಡೀವ್ರಿ ನೋಡ್ರಿ, ಮತ್ತೆ ಹೆಚ್ಚಿಗೆ ಏನು ಮಾಡಿಲ್ರಿ. ಈಗ ಏನು ಅದು ತಾ ಆ ಪ್ಲೇಟ್ನಾಗ ಹಾಕ್ಕೊಟ್ಬಿಡು ತಾ ಜಲ್ದಿ ತಾ.
ಮಮ್ಮಿ, ಇದನ್ನು ಕರಿದ್ ಬಿಡು.
ಇದಿಷ್ಟು ಕರಿತೀನಿ ರೀ. ಸರಿ, ಗ್ಯಾಸ್ ಆಫ್ ಮಾಡಿದ್ದೆ. ಬಿತ್ತು ನೋಡದು.
ಹಾ.
ಉಳ್ಕಿದ್ದು ಇದ್ದು ಅಲ್ರಿ, ಸೈಡಿಗೆ ಕಟ್ ಮಾಡಿದ್ದು ಅಲ್ರಿ, ಅದು ಈಗ
ಚಿಪ್ಸ್.
ವಾವ್, ಸೋ ಬ್ಯೂಟಿಫುಲ್.
ಈ ಥರ ಆಗ್ಯಾವ ನೋಡ್ರಿ. ಕರಮ್ ಕುರುಮ್ರಿ.
ಬಿಸಿ.
ಬಿಸಿ ಅದಾವ ನಿಂದಿರು.
ಪೂರಿ ಆಗಿ ಮಮ್ಮಿ, ಪೂರಿ.
ಸೋಯಾಬೀನ್ ಕೊಡು, ಸೋಯಾಬೀನ್.
ಇಲ್ಲ ಮಮ್ಮಿ, ಅದು ಬೇಕರಿ ಒಳಗ್ ಸಿಗ್ತಾವ ನೋಡು ಮಮ್ಮಿ, ವೈಟ್ ಕಲರ್.
ಹ್ಞೂ ಎಲ್ಲೋ ಪ್ಲೇಟ್ ಅಲ್ಲ,
ಐತೆ.
ಇಲ್ಲಿ ಇಲ್ಲೇ ಐತಲ್ಲ. ಸೋಯಾಬೀನ್ ಕೊಡು, ಸೋಯಾಬೀನ್.
ಶೋಯಬ ಬಿಡೋದು.
ಹೊಸ ಒಮ್ಮೆ ಹಾಕ್ಬಿಟ್ಟೆ ನಾನು. ಸೊ ಈ ಥರ ಆಗ್ಯಾವ ನೋಡ್ರಿ. ಈರುಳ್ಳಿ ಸಮೋಸ ಅಂತ ಮಾಡೀವ್ರಿ ನಾವು. ಭಾಳ ಮಸ್ತ್ ಆಗ್ಯಾವ್ರಿ ನೋಡ್ರಿ, ಎಷ್ಟು ಖಡಕ್ ಆಗ್ಯಾವ್ರಿ, ಮಸ್ತ್ ಬಂದವ್ರಿ ನೋಡ್ರಿ. ಈ ಥರ ನೀವು ಮಾಡಿರಿ ಸಿಂಪಲಾಗಿ.
ಇದ್ರ ಜೊತೆ ಸಾಕ್ಸ್ ಆದ್ರ ಪುದೀನ ಚಟ್ನಿ,
ಪುದೀನ ಚಟ್ನಿ ಇಲ್ಕಂದ್ರೆ ಟಮಾಟೊ ಸಾಕ್ಸ.
ಸಾಕ್ಸ್ ಟೇಸ್ಟ್ ಮಾಡಿ ಹೇಳ್ಬೇಕ್ರಿ.
ಹೇಳು ಹೆಂಗಾಗೈತಿ
ಸೂಪರ್ ಆಗಿತ್ತು ಮಮ್ಮಿ. ಮೊದಲು ತಿನ್ನು ತಿನ್ನು ಬ್ಯಾಗಿಂದ.
ಹೆಂಗಾಗೈತಿ?
ಹ್ಮ್
ಹಾಂ, ನಾನು ತಿಂತೇನೆ.
ಮಸ್ತ್ ಆಗಿತ್ತಿಲ್ಲ? ತಿನ್ನಲ್ಲ ನೋಡಿ ಫ್ರೆಂಡ್ಸ, ಎಷ್ಟು ಮಸ್ತಾಗಿ ಬಂದೈತೆ ನೋಡ್ರಿ. ಮಸ್ತ್ ಆಗೈತ್ರಿ. ನಾನು ತಿಂದೆ ರೀ, ಎರಡು ಯಾಕೆ ಮೂರು ತಿಂದೆ ರೀ ನಾನು. ಮಸ್ತ್ ಬಂದೈತ್ರಿ. ತಿನ್ ಖುಷಿ ಹೆಂಗ ತಿಂದಾಳ್ರಿ ಅಕ್ಕಿ, ಮತ್ತೊಮ್ಮೆ ತಿಂದು ತೋರ್ಸಾಕತ್ತಾಳ್ರಿ. ಹ್ಞೂ
ಭಾಳ ಚಂದ ಆಗೈತೆ ಮಮ್ಮಿ.
ಹ್ಞೂ
ತಿನ್ನದೆ ತಿನ್ ಬಾಯಾಗಿಂದ.
ಎದಕ್ಕೆ ಬಡಾಕತ್ತಿ ಬಿಡು.
ಇಲ್ಲ, ಭಾಳ ಟೇಸ್ಟ್ ಆಗೈತೆ ಮಮ್ಮಿ.
ಹ್ಞೂ
ಆರಾಮಾಗಿ ಇಲ್ಲ ಅಂದ್ ಬಡಾಕಿದ್ದ.
ಹ್ಞೂ ತಿನ್ ಹುಡ್ಗಿ ಹೆಂಗೆ ಹೋಗುತ್ತ ಜಿಗಿತ.
ಮಮ್ಮಿ ತೊಗೊಂಡ್ ಹೋಗ್ಲಿಕ್ಕೆ ಇದ್ದಿದ್ದಲ್ಲಿ.